ಏ ಅಮ್ಮ, ನಿನಗ.
ನೋಡಿ, ಹಾಸನಿಂದ ಬಂದಿದ್ದಾರೆ ಗುರುಗಳೇ. ಬಾರಣ ಬಾರಣ.
ಲಕ್ಕಸಂದ್ರ ಸರ್.
ಓಕೆ thank you ಗುರುಗಳ. ಆ ಕಡೆ ಇದ್ದಾರೆ, ನಿಮ್ಮ ಎಡಭಾಗದಲ್ಲಿ ಇದ್ದಾರೆ.
ಮಕ್ಕಳೆಲ್ಲ ನೋಡಿ ಹುಷಾರು ನೋಡ್ಕೊಂಡು ಮಾಮ ಮುಂದೆ ಮಾಮ.
ಓ ಚಿತ್ರದುರ್ಗ. ನೋಡಿ, ಎಲ್ಲಿಂದ ಬಂದಿದ್ದಾರೆ.
ಎಲ್ಲಿಂದ ಬಂದಿದ್ಯಾ?
ಚಿತ್ರದುರ್ಗ ಸರ್.
ಯಾವಾಗ ಬಂದೆ ಅಲ್ಲಿಂದ?
ರಾತ್ರಿ 2 ಗಂಟೆ ಬಿಟ್ಟಿದ್ದೆ.
Thank you sir.
ದೇವ್ರು
ರಾತ್ರಿ 2 ಗಂಟೆಗೆ ಬಿಟ್ರಂತೆ.
ನಿಮ್ದು ಯಾವೂರಮ್ಮ? ತುಮಕೂರು.
ಇಲ್ಲ, ಮಾತು ಬರಲ್ಲ, ಮಾತು ಬರಲ್ಲ ಅಣ್ಣ, ಮಾತು ಬರಲ್ಲ.
ಬಟ್ಟೆ ಕೊಟ್ರು ವಾಪಸ್ಸೇ ಕೊಟ್ಬಿಡ್ತಾರೆ.
ನೋಡಿ, ಇವತ್ತು ನಾನು MTB Nagaraj ಸಾಹೇಬ್ರ ಜೊತೆಯಲ್ಲಿದ್ದೀನಿ. ನಮಗೆ ಇವರಿಗೆ ಭಾಳ ಉತ್ತಮ ಪರಿಚಯ ಮತ್ತು ನಾವು ಇಲ್ಲಿ ಗೌಶಾಲೆಯಲ್ಲಿ ನೋಡ್ಕೊಳ್ತೀವಿ. ದೇವರು MTB ನಾಗರಾಜ್ಗೆ ಬುದ್ಧಿನೂ ಕೊಟ್ಟಿದ್ದಾರೆ, ಹಣನೂ ಕೊಟ್ಟಿದ್ದಾರೆ. ಇಷ್ಟು ವರ್ಷ ಇವರು ಹಣ ಸಂಪಾದನೆ ಮಾಡಿ, ಈಗ 2-3 ವರ್ಷದಿಂದ ನಾವು ಅವ್ರ ಜೊತೆ ಕೂತ್ಕೊಳ್ತಾ ಇದ್ವಿ, ಅವರು ನಮ್ಮ ಜೊತೆ ಕೂತ್ಕೊಂಡು. ನಾವು ಅದೇ ಹೇಳಿದ್ವಿ, ನೋಡಿ ಸ್ವಾಮಿ, ನಿಮ್ಮ ವಯಸ್ಸು ಇವತ್ತು 73, ಇನ್ನೊಂದು 5 ವರ್ಷ 10 ವರ್ಷ ನೀವು ಬಾಳ್ಬೋದು. ಆದರೆ ನಮಗಿಷ್ಟ ಅಂದರೆ ನೀವು ನೂರಾರು ವರ್ಷವರೆಗೂ ಈ ಜಗತ್ತಿನಲ್ಲಿ ಇರಬೇಕು ಅಂತ ನಮ್ಮಿಷ್ಟ. ಆದರೆ ನಮ್ಮ ಈ ಶರೀರದಿಂದ ನಾವು ಇರೋಕ್ಕಾಗೋಲ್ಲ, ಅದು ಹೆಂಗೆ ಇಲ್ಲಿರಬೇಕು ಅನ್ನೋ ನಾನು ಅವ್ರಿಗೆ ಹೇಳ್ತಾ ಇದ್ದೆ. ಸ್ವಾಮಿ ಏನು ಮಾಡಬೇಕು ಸ್ವಾಮಿ, ಹೇಳಿ ಸ್ವಾಮಿ, ನಾವು ಮಾಡೋಣ. ನಾನು ಹೇಳಿದೆ, ಸ್ವಾಮಿ ನಾವು ಇಲ್ಲಿ ಇರಬೇಕಂದ್ರೆ ದೇವರು ನಮ್ಗೆ ದುಡ್ಡು ಕೊಟ್ಟವ್ರೆ, ನೀವು ಕೋಟಿ, 2 ಕೋಟಿ, 5 ಕೋಟಿ, 10 ಕೋಟಿ ಇಲ್ಲ, ನೀವು 1,000 ಕೋಟಿ ಜನರಿಗೋಸ್ಕರ ಖರ್ಚು ಮಾಡಿ, ಆವಾಗ ನೀವು ನೂರಾರು ವರ್ಷ ಈ ಧರತಿ ಮೇಲೆ ನೀವು ಇರ್ತೀರ, ಈ ಭೂಮಿ ಮೇಲೆ ಇರ್ತೀರ. ನಿಮಗೆಲ್ಲ ಅಲ್ಲಿ ಇರೋರೆಲ್ಲ ನೀವು ಒಬ್ಬ ಆರ್ಡಿನರಿ ಮನುಷ್ಯರು, ಆದರೆ ನೀವು ಜನರಿಗೋಸ್ಕರ ಇದು ಮಾಡಿದರೆ ನೀವು ಜನರ ಕೈಯ ಕಣ್ಣದಲ್ಲಿ ನೀವು ದೇವ್ರ ಥರ ಆಗ್ತೀರ. ಇನ್ನೂ ನೀವು ಮಾಡಿದ ಇನ್ನೂ ಬೇರೆ ಜನರಿಗೇನು ಒಂದು ಆಸೆ ಆಗುತ್ತೆ, ನಮ್ಮವರು ಮಾಡಿದ್ದಾರಲ್ಲ, ನಾವು ಮಾಡಬೇಕು, ನಾವು ಮಾಡಬೇಕು. ಇವರು 1,000 ಕೋಟಿ ಕೆಲಸಗಳಲ್ಲಿ ಮಾಡಿ, ನಾವು ಹೇಳೋದೇನು, ಸ್ಕೂಲ್ಗಳಿಗೆ ಕಟ್ಟಿ, ಹಾಸ್ಪಿಟಲ್ಗಳು ಕಟ್ಟಿ, ಎಷ್ಟು ಇವತ್ತು ತೊಂದರೆಗಳಿದೆ. ನೀವು 1,000 ಕೋಟಿ ಖರ್ಚು ಮಾಡಿದರೆ ಬೇರೆಯವರು ಅದಕ್ಕೆ ಜೊತೆಗೆ 5,000 ಕೋಟಿ ಖರ್ಚು ಮಾಡಿದ್ದಾರೆ. ಒಂದು ಹಣ ಅವರು ಹಣ ಖರ್ಚು ಮಾಡಬೇಕಂದ್ರೆ ಅವ್ರ ಕೈಯಿಂದ ಆಗೋಲ್ಲ, ಅದು ಅದೃಷ್ಟ ಇರಬೇಕು. ಅದೃಷ್ಟ ಇಲ್ದಿದ್ರೆ ಅದೇನೂ ಆಗೋಲ್ಲ. ಇವತ್ತು ನಿಮ್ಮೆಲ್ಲರದು ಅದೃಷ್ಟ, ನಮ್ಮದು ಅದೃಷ್ಟ ಹಾಕಿ ನೀವು ಈ ನ್ಯೂಸಿಂದ ನೀವು ನೋಡ್ತಾ ಇದ್ದೀರಿ, ಒಳ್ಳೆಯವ್ರಿಗೆ ನಾವು ಹೆಂಗೆ ಇಂಟ್ರೊಡ್ಯೂಸ್ ಮಾಡಬೇಕು, ಏನು ಮಾಡಬೇಕು, ಜನರಿಗೆ ಸ್ವಲ್ಪ ಉತ್ಸಾಹ ಬರಬೇಕು. ನಮ್ಮದು ಅದೇ ಇಷ್ಟ. ನೋಡಿ, ದೇವರು ಇವರಿಗೆ ನಮಗೆ ನಾವು ಇಲ್ಲಿ ಇರೋರಿಗೆಲ್ಲ ಸ್ವಲ್ಪ ಎಕ್ಸ್ಟ್ರಾ ಕೊಟ್ಟಿದ್ದಾರೆ. ಸ್ವಲ್ಪ ಜನರಿಗೆ ಬುದ್ಧಿ ಕೊಟ್ಟಿರ್ಬೋದು, ಸ್ವಲ್ಪ ಜನರಿಗೆ ಹಣ ಕೊಟ್ಟಿರ್ಬೋದು, ಸ್ವಲ್ಪ ಜನರಿಗೆ ಕೆಲಸ ಮಾಡೋ ಸೊಗಸು ಕೊಟ್ಟಿರ್ಬೋದು, ಎಲ್ಲ ಕೊಟ್ಟಿದ್ದಾರಲ್ಲ. ಅದು ನಾವು ಹೆಂಗೆ ಜನರಿಗೆ ಬಾಳಬೇಕು, ಕೊಡಬೇಕು, ಹೆಂಗೆ ಮಾಡಬೇಕು, ಅದೆಲ್ಲ ನಾವು ಮಾಡಿದ್ವಿ. ಈ ಜನ್ಮ ನಮಗೆ ಸಿಕ್ಕಿದ ಅದರ ಒಂದು ಋಣ ನಾವು ತೀರಿಸ್ತೀವಿ. ಅದೇ ನಾನು ಹೇಳೋದು.
ನಿಮ್ಮ ಹೆಸರು ಸರ್?
ನನ್ನ ಹೆಸರು ಕಿಶನ್ ಲಾಲ್.
ಹಾಂ, ಕಿಶನ್ ಲಾಲ್ ಅವರು ಕುಟುಂಬದವರು. ಇವರು ವಾಸ ಹಲಸೂರಲ್ಲಿರೋರು. ಇಲ್ಲಿ ಗೋಶಾಲೆ ಅಂತೇಳಿ ಇಲ್ಲಿ ಪ್ರಾರಂಭ ಆಗಿ ಸುಮಾರು
92 ವರ್ಷ ಆಯಿತು.
92 ವರ್ಷ ಆಗಿದೆ. ಅಲ್ಲಿ ಸುಮಾರು 2000 ಹಸುಗಳಿದ್ದಾವೆ.
ಹಸುಗಳಿದೆ.
ಇವರು ಸೆಕ್ರೆಟ್ರಿಯಾಗಿ ಸುಮಾರು 25-30 ವರ್ಷದಿಂದ, 28 ವರ್ಷದಿಂದ, 38 ವರ್ಷದಿಂದ ಈ ಗೋಶಾಲೆ ಸೆಕ್ರೆಟ್ರಿಯಾಗಿ ಇವರು ಕೆಲಸ ಮಾಡ್ತಾವ್ರೆ.
38 ವರ್ಷ ಆಯಿತು. 38 ವರ್ಷ.
ಆ 2000 ಹಸುಗಳಿಗೆ ಸುಮಾರು 100 ಜನ ಅಲ್ಲಿ ಕೆಲಸ ಮಾಡುವಂಥ ಕಾರ್ಮಿಕರಿದ್ದಾರೆ. ಅವ್ರನ್ನ ಇಟ್ಕೊಂಡು ಆ ಹಸುಗಳು ಸಾಕುವಂಥದ್ದು, ಅವ್ರಿಗೆ ಮೇವು, ನೀರು, ಬೂಸ ಇಂಥ ಕೆಲವು ಧಾನ್ಯಗಳು ಕೊಡೋದ್ರಿಂದ ಆ ಗೋಶಾಲೆನ ನಿರಂತರವಾಗಿ ಇವರು ನಡ್ಸ್ಕೊಂಡು ಬರ್ತಾಯಿದ್ದಾರೆ. ಭಾಳ ಪ್ರಾಮಾಣಿಕವಾಗಿ ಆ ಒಂದು ಸೇವೆ ಮಾಡುವಂಥ ಕೆಲಸ ದೇವರವ್ರಿಗೆ ಅದನ್ನು ಕೊಟ್ಟಿದ್ದಾನೆ. ಹಾಗೆ ಅವರು ಇವತ್ತು ಎಲ್ಲೇ ಸಣ್ಣ ಪುಟ್ಟ ಇಂಥ ಕಾರ್ಯಕ್ರಮಗಳು ಬಡವ್ರಿಗೆ ಏನಾದರೂ ಕೊಡಬೇಕು ಸ್ವಾಮಿ ಮಾಡ್ತಾರೆ ಅಂದರೆ ನಾನು ಬರ್ತೀನಿ, ನಾನು ಅವ್ರಿಗೆ ನನ್ನ ಕೈನಲ್ಲಾಗಿದ್ದ ಸಹಾಯ ನಾನು ಮಾಡ್ತೀನಿ ಅಂತ ಅವರು ಬಂದು ನಮ್ಮ ಜೊತೆಯಲ್ಲಿ ಬಂದು ಮಾಡ್ತಾರೆ. ಇವತ್ತು ಅವ್ರ ಕುಟುಂಬದವ್ರು, ಅವ್ರ ಮಗ, ಅವ್ರ ಸೊಸೆ, ಅವ್ರ ಹೆಣ್ಮಕ್ಳೆಲ್ಲ ಬಂದಿದ್ದಾರೆ. ಅವರು ಕೂಡ ಬಂದು ಎಲ್ರಿಗೂ ಸ್ವಲ್ಪ ಆರ್ಥಿಕ ನೆರವು ಕೊಟ್ಟಿದ್ದಾರೆ. ಹಾಗಾಗಿ ಅವರು ಕೂಡ ನಮಗೆ ಕೆಲವಾರು ವಿಚಾರಗಳನ್ನು ಅವ್ರು ಕೇಳಿಕೊಂಡಾಗ ಅವರು ನಮಗೆ ಮಾರ್ಗದರ್ಶಕರಾಗಿದ್ದಾರೆ ಆ ವಿಚಾರಗಳಲ್ಲಿ. ಅವರು ಕೂಡ ಅವರ ಕುಟುಂಬ ಭಾಳ ವರ್ಷಗಳಿಂದ ದೊಡ್ಡ ಕುಟುಂಬ. ಅವರು ಕೂಡ ದಾನ ಧರ್ಮ ಪ್ರತಿ ಅಮಾವಾಸ್ಯೆ, ಪ್ರತಿ ಈ ಗೋಶಾಲೆಗೆ ಬಂದು ಅಮಾವಾಸ್ಯೆ ದಿವಸ ಅಲ್ಲಿ ಸ್ವೀಟ್ ಕೊಡುವಂಥದ್ದು, ಅವ್ರಿಗೆ ಬಂದವರು ಬಡವ್ರಿಗೆ ಊಟ ಕೊಡುವಂಥದ್ದು, ಆ ಹಸುಗಳಿಗೆ ದಿನಸಿ ಪದಾರ್ಥಗಳು ತಿನ್ನಿಸುವಂಥದ್ದು ಕೆಲಸ ಮಾಡೋರಿಗೆಲ್ಲ ಅಲ್ಲಿ ಕೂತು ಇವರು ಬೆಳಗ್ಗೆಯಿಂದ ಸಾಯಂಕಾಲ ಗಂಟ ಬರೀ ಭಾನುವಾರ ಅಮಾವಾಸ್ಯೆ ದಿವಸ ಅವರು ಇರ್ತಾರೆ. ಹಾಗಾಗಿ ಅವರು ಅವ್ರ ಕುಟುಂಬದವರು ನಿರಂತರವಾಗಿ ಈ ಬಡವರು ಸೇವೆ ಮಾಡ್ತಾಯಿದೆ. ಅವ್ರಿಗೆ ದೇವರು ಆಯುರ ಆರೋಗ್ಯ ಇನ್ನೂ ಆಯುಷ್ ಕೊಡಲಿ, ಸಕಲ ಸಂಪತ್ತುಗಳು ಕೊಡಲಿ ಅಂತೇಳಿ ನಾನೆಲ್ಲ ಮಂಜುನಾಥ ಸ್ವಾಮಿ ದೇವರುಗಳಲ್ಲಿ ಅವ್ರ ಪರವಾಗಿ, ಅವ್ರ ಕುಟುಂಬದ ಪರವಾಗಿ ನಾನು ಕೂಡ ಪ್ರಾರ್ಥನೆ ಮಾಡ್ತೀನಿ.
ಸರ್, ಇವತ್ತು ಸರ್ ವಿಶೇಷವಾಗಿ ಪ್ರತಿ ತಿಂಗಳು ತಾವು ಮಾಸಾಶನ ಅವ್ರಿಗೆ ಕೊಡ್ತಾ ಇದ್ರಿ. ಇವತ್ತು ಎಷ್ಟು ಜನ ಬಂದಿದ್ದಾರೆ ಸರ್? ಎಲ್ಲಿಂದ ಬಂದಿದ್ದಾರೆ, ಎಷ್ಟು ಜನ ಬಂದಿದ್ದಾರೆ, ಅದ್ರ ಬಗ್ಗೆ ಡೀಟೇಲ್ಸ್.
607.
607 ಜನ ಬಂದಿದ್ದಾರೆ. ಅವರು ಇಡೀ ರಾಜ್ಯದ 13-14 ಜಿಲ್ಲೆಗಳಿಂದ ಬಂದಿದ್ದಾರೆ. ಬೆಳಗಾಮು, ಕೊಪ್ಪಳ, ಯಾದಗಿರಿ, ಮೈಸೂರು, ಬೀದರು, ತುಮಕೂರು,
ಬೀದರ್.
ಹಾಸನ್ನು, ಚಿತ್ರದುರ್ಗ, ದಾವಣಗೆರೆ, ಬೆಂಗಳೂರು, ಕೋಲಾರ ಎಲ್ಲ ಜಿಲ್ಲೆಗಳಿಂದ ಬರ್ತಾರೆ ಅವರು.
ಚಿತ್ರದುರ್ಗ, ದಾವಣಗೆರೆಯಿಂದನೂ ಬಂದರು.
ಅವರು ಪ್ರತಿ ತಿಂಗಳು 12ನೇ ತಾರೀಕು ನಿಗದಿ ಮಾಡಿಬಿಟ್ಟಿದ್ದೀರಿ.
ಸರ್, ಪೆನ್.
12ನೇ ತಾರೀಕು ಕರೆಕ್ಟ್ 9 ಗಂಟೆಗೆ ಶುರುವಾಗುತ್ತಾರೆ. ನೋಡಿ, ಇಷ್ಟೊತ್ತಿಗೆಲ್ಲ ಖಾಲಿ ಆಗೋದು. 613 ಜನ ತಗೊಂಡಿದ್ದು, ಕೆಲವು 25 ಜನ ಊಟ ಮಾಡ್ತಾಯಿದ್ದಾರೆ. ಅವರು ಊಟದ ವ್ಯವಸ್ಥೆ ಮಾಡಿ ಹೊಟ್ಟೆ ತುಂಬ ಊಟ ಉಣಿಸಿ ಅವ್ರಿಗೆ 500 ರೂಪಾಯಿ ದುಡ್ಡು ಕೊಟ್ಟು ಪ್ರತಿ ತಿಂಗಳು ಕಳಿಸ್ತೇವೆ. ಅವ್ರಿಗೆ ನಾನು ದೇವರಲ್ಲಿ ಪ್ರಾರ್ಥನೆ ಮಾಡ್ತೇನೆ, ಆ ಅಂಧರಿಗೆ ಯಾರಿವತ್ತು ಈ ಸಮಾಜದಲ್ಲಿ ನೊಂದಂಥವ್ರು, ಅಂಗವಿಕಲರು ಮತ್ತು ಇಂಥ ಅಂಧರು ಮತ್ತು ಬುದ್ಧಿಮಾಂದ್ಯದವರು, ಇಂಥವ್ರಿಗೆ ದೇವರು ಅವ್ರಿಗೆ ಇನ್ನೂ ಹೆಚ್ಚಿನ ಆರೋಗ್ಯ ಕೊಡಬೇಕು. ಅವರು ಪ್ರತಿನಿತ್ಯ ದೇವರು ಎಲ್ಲೋ ಒಂದು ಕಡೆ ಊಟ ಕೊಡುವಂಥ ಕೆಲಸ ಆ ದೇವರು ದಯಪಾಲಿಸ್ಬೇಕು ಆ ಬಡವ್ರಿಗೆ. ಅವ್ರಿಗೆಲ್ಲಕ್ಕಿಂತ ಮಿಗಿಲಾಗಿ ಆರೋಗ್ಯ ಕೊಡಬೇಕು ಆ ಬಡವ್ರಿಗೆ ಕೊಡಲಿ ಅಂತೇಳಿ ನಾನೆಲ್ಲ ದೇವರುಗಳಲ್ಲಿ ಆ ಅಂಧರ ಪರವಾಗಿ, ಆ ವೃದ್ಧರ ಪರವಾಗಿ ನಾನು ದೇವರಲ್ಲಿ ಪ್ರಾರ್ಥನೆ ಮಾಡ್ತೀನಿ.
ಸರ್.